ಕರಳ ಹಳ್ಳ ಸೇತುವೆ ಕಳಪೆ ಕಾಮಗಾರಿ, ಮನೆಗಳಿಗೆ ನೀರು ನುಗ್ಗಿ ಪರದಾಟ. ಅಜ್ಜಂಪುರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಕರಳ ಹಳ್ಳ ಇಂದ ಸಂಜೆ ಸುರಿದ ಮಳೆಗೆ ತುಂಬಿ ಹರಿಯುತ್ತಿದ್ದು, ಮುಖ್ಯ ರಸ್ತೆ ಇಲ್ಲದಿರುವುದರಿಂದ ಮನೆಗಳು, ಅಂಗಡಿ ಮುಂಗಟ್ಟುಗಳಿಗೆ ಹಳ್ಳದ ನೀರು ನುಗ್ಗಿ ಜನರು ಪರದಾಡಿದ್ರು. ಹಿಂದಿನಿಂದಲೂ ಹಳ್ಳವಿದ್ದು ಮಳೆ ಬಂದಾಗ ಸರಾಗವಾಗಿ ನೀರು ಹರಿದು ಯಾವುದೇ ತೊಂದರೆಯಾಗುವುದಿಲ್ಲ. ಆದರೆ ಈಗ ಶಿವಾನಂದ ಆಶ್ರಮದ ಪಕ್ಕದಲ್ಲಿರುವ ಜಮೀನಿನಲ್ಲಿ ಲೇಔಟ್ ಮಾಡಿ ನಿವೇಶನಗಳನ್ನ ಮಾಡುತ್ತಾರೆ. ಈ ನಿವೇಶನಕ್ಕೆ ಮುಖ್ಯ ರಸ್ತೆ ಇದ್ದು ಹಾದು ಹೋಗ್ಬೇಕಾದ್ರೆ ಈ ಹಳ್ಳವಿದ್ದು ಆ ಜಮೀನಿನ ಮಾಲೀಕರು ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿದ್ದು ತಾಂತ್ರಿಕವಾಗಿ ನಿರ್ಮಿಸದೆ ಪೈಪ್ಗಳನ್ನ ಅಳವಡಿಸಿ ನಿರ್ಮಿಸಿರುವುದು ಈ ಘಟನೆಗೆ ಸಾಕ್ಷಿಯಾಗಿತ್ತು. ಸೇತುವೆ ನಿರ್ಮಾಣ ಮಾಡುವಾಗ ಸಾರ್ವಜನಿಕರು ಈ ರೀತಿ ಸೇತುವೆ ಮಾಡುವುದು ಬೇಡ ಎಂದು ಮುಂದೆ ಸಮಸ್ಯೆ ಆಗುವುದು ಎಂದು ಪಟ್ಟಣ ಪಂಚಾಯಿತಿಗೆ ಮನವಿ ಸಲ್ಲಿಸಿದ್ದು ಸಹ ಸಾರ್ವಜನಿಕರ ಮನವಿಗೆ ಸ್ಪಂದಿಸದ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಸೇತುವೆ ನಿರ್ಮಾಣ ಮಾಡಲು ಅನುಮತಿ ನೀಡಿದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಂತಿದೆ. ಸಾರ್ವಜನಿಕರು ಮನವಿ ನೀಡಿದ್ರೂ ಸಹ ಪಟ್ಟಣ ಪಂಚಾಯಿತಿಯಿಂದ ಹೀಗೆ ಯಾಕೆ ಅನುಮತಿ ನೀಡಿದ್ರು? ಜಮೀನಿನ ಮಾಲೀಕರಿಗೂ ಅನುಮತಿ ನೀಡಿದ ಅಧಿಕಾರಿಗಳಿಗೂ ಏನಾದರೂ ಇರಬಹುದಾ? ಗೊಂದಲ ಉಂಟಾಗುತ್ತಿದೆ ಹಾಗೂ ಅಧಿಕಾರಿಗಳು ಅವರೊಂದಿಗೆ ಶಾಮೀಲಾಗಿರಬಹುದಾ ಎಂಬ ಸಂಶಯ ಉಂಟಾಗುತ್ತಿದೆ. ನೀರು ನುಗ್ಗಿರುವ ಮನೆಗಳಲ್ಲಿ ಹಾಗೂ ಅಂಗಡಿಗಳಲ್ಲಿ ಮೋಟಾರಿಟ್ಟು ನೀರು ಹೊಡೆಯುವುದು, ಬಕೆಟ್ಗಳಿಂದ ನೀರನ್ನ ಮನೆಯಿಂದ ಆಚೆ ಚೆಲ್ಲುವುದು ಕಂಡುಬರುತ್ತಿತ್ತು. ಹಾಗೂ ಪಕ್ಕದಲ್ಲಿಯೇ ಇದ್ದ ಮೂರ್ನಾಲ್ಕು ಹೈ ವೋಲ್ಟೇಜ್ ವಿದ್ಯುತ್ ಕಂಬಗಳು ಸಹ ನೀರಿನ ಹರಿವಿನ ರಭಸಕ್ಕೆ ವಾಲಿದ್ದು ಯಾವಾಗ ಬೇಕಾದರೂ ಬೀಳಬಹುದಾಗಿರುತ್ತದೆ. ಹಾಗೂ ರಾತ್ರಿ ಪುನಃ ಮಳೆ ಬಂದರೆ ಪರಿಸ್ಥಿತಿ ಏನಾಗುವುದು ತಿಳಿಯದು. ಹಳ್ಳದ ನೀರು ನುಗ್ಗಿದ ಮನೆಯವರು ಆ ಸೇತುವೆಯನ್ನ ಕಿತ್ತು ಹಾಕುವುದಾಗಿ ಮಾತನಾಡುವುದು ಕಂಡು ಬರುತ್ತಿತ್ತು. ಹಾಗೂ ಜಮೀನಿನ ಮಾಲೀಕ ಹಾಗೂ ಪಂಚಾಯಿತಿಯವರಿಗೆ ಇಡೀ ಶಾಪ ಹಾಕುತ್ತಿದ್ರು. ಸಂಬಂಧಪಟ್ಟವರು ಶಾಶ್ವತವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು, ಇಲ್ಲವಾದರೆ ಇನ್ನೂ ಹೆಚ್ಚಿನ ಅನಾಹುತಗಳು ಆಗುವುದು ಸಂಶಯವಿಲ್ಲ ಎಂದು ತಿಳಿಸಿದರು. Pradeep H E N K S T V four news, Tarikere.